ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಪವಿತ್ರ. ನಾನು ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ಈಸಿಯಾಗಿ ನನ್ನ ವಿಡಿಯೋ ನೋಡ್ಬೋದು. ಇವತ್ತಿನ ವಿಷಯ ಹೇಳೋಕ್ಕೆ ನನಗೆ ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆಯೇ ಹುಬ್ಬಳ್ಳಿಯಲ್ಲಿ ನೇಹ ಎಂಬ ಹುಡುಗಿಯ ಕೊಲೆ ಎಷ್ಟು ವಿಚಿತ್ರವಾಗ ಆಯಿತು ಅನ್ನೋದು ಎಲ್ಲರಿಗೂ ಗೊತ್ತು. ನಾವು ಮೊದಲು ಒಂದು ಕಾರ್ಯಕ್ರಮ, ನನ್ನ ಯೂಟ್ಯೂಬಲ್ಲಿ ತುಂಬ ವೀಡಿಯೋಸ್ ಇದೆ, ಆ ವಿಡಿಯೋಸ್ನ ನೋಡಿ ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿಲ್ಲ ಅಂದರೆ ನೋಡಿ. ಆ ರೀತಿಯಾದ ಹೆಣ್ಮಕ್ಳಿಗೆ, ಹೈಸ್ಕೂಲ್ ಹೆಣ್ಮಕ್ಳಿಗೆ ನಾವು ಒಂದು ಕಾರ್ಯಕ್ರಮ ಮಾಡಿದ್ವಿ, ಮಕ್ಕಳೊಂದಿಗೆ ನಾವು ಮತ್ತು ನೀವು ಅಂತೇಳಿ. ಈ ಕಾರ್ಯಕ್ರಮನ ಮತ್ತೆ ಇನ್ನೂ ಮುಂದುವರಿಸಬೇಕು ಅನ್ನಿಸ್ತಾ ಇದೆ. ಯಾಕಂದರೆ ಈ ವಯಸ್ಸಲ್ಲಿ ಮಕ್ಕಳು ದಾರಿ ತಪ್ಪೋದು ತುಂಬ ಸಹಜ. ಆ ವಯಸ್ಸಲ್ಲಿ ಮಕ್ಕಳ ಮನಸ್ಥಿತಿನ ನಾವು ಯಾವ ರೀತಿ ಹತೋಟಿಯಲ್ಲಿ ಇಡಬೇಕು ಅನ್ನೋದ್ರ ಬಗ್ಗೆನೇ ನಾವು ಕಾರ್ಯಕ್ರಮಗಳನ್ನ ಮಾಡ್ತಾಯಿದ್ವಿ. ನೇಹ ಎಷ್ಟು ವಿಚಿತ್ರವಾಗಿ ಕೊಲೆ ಆದ್ಲು, ಹತ್ಯೆ ಆದ್ಲು, ಅದು ನೆನೆಸ್ಕೊಳ್ಳೋಕೆ ತುಂಬ ಭಯ ಆಗ್ತಾಯಿದೆ. ಇವೆಲ್ಲ ನಮ್ಮ ಹುಡುಗಿಯರು ಯಾಕೆ ಅರ್ಥ ಮಾಡ್ಕೊತ ಇಲ್ಲ? ನೇಹಳ ಅಪ್ಪ ಅಮ್ಮ ಎಷ್ಟು ನೋವು ಪಡ್ತಿದ್ದಾರೆ, ಎಷ್ಟು ದುಃಖ ಪಡ್ತಾ ಇದ್ದಾರೆ, ಅವ್ರಿಗೆ ಎಷ್ಟು ನೋವಾಗ್ತಾ ಇದೆ ಅಂತಂದರೆ ಅದನ್ನು ಹೇಳ್ಕೊಳ್ಳೋಕ್ಕೆ ಆಗ್ತಿಲ್ಲ, ಅಷ್ಟು ನೋವಾಗ್ತಾ ಇದೆ. ಹೆಣ್ಮಕ್ಳು ದಯಮಾಡಿ, ನಾನು ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, ಹೆಣ್ಮಕ್ಳಿಗೆ ಆಗಲಿ ಗಂಡು ಮಕ್ಕಳಿಗೆ ಆಗಲಿ, ನಾನು ಕೇಳ್ಕೊಳ್ಳೋದಿಷ್ಟೇ, ಪ್ರೀತಿನ ಯಾವತ್ತೂ ಕೊಲ್ಲಕ್ಕೆ ಹೋಗಬೇಡಿ. ತಪ್ಪು ಹುಡುಗಿ ಕಡೆಯದೇ ಆಗಿರಲಿ, ಹುಡುಗನ ಕಡೆಯದೇ ಆಗಿರಲಿ, ತಪ್ಪು ಎಲ್ಲರೂ ಮಾಡ್ತಾರೆ, ಅದು ಸಹಜ. ಪ್ರೀತಿ ಎಲ್ಲರೂ ಮಾಡ್ತಾರೆ, ಸಹಜ. ಪ್ರೀತಿನ ತಿರಸ್ಕರಿಸಿದ್ದಕ್ಕೆ ಕೊಲೆನೇ ಮಾಡೋದು ಯಾವ ನ್ಯಾಯ ಹೇಳಿ? ಹೋದ ಜೀವ ಬರಲ್ಲ, ಮುಂದಿನ ಜನ್ಮ ಇರುತ್ತೋ ಇರಲ್ವೋ ಅದು ಯಾರಿಗೂ ಗೊತ್ತಿಲ್ಲ. ನಮ್ಮ ಕಲ್ಪನೆ ಊಹೆ ಅಷ್ಟೇ, ಹಿಂದಿನ ಜನ್ಮ ಮುಂದಿನ ಜನ್ಮ. ಆದರೆ ಇರೋ ಜನ್ಮದಲ್ಲಿ ನಾವು ಬದುಕಬೇಕು. ಆದರೆ ಜೀವನ ತೆಗಿತಾರಲ್ಲ, ಎಷ್ಟು ಸರಿ? ನಿಜವಾಗ್ಲೂ ಇದು ಏನಂತಲೇ ಅರ್ಥ ಆಗ್ತಾ ಇಲ್ಲ. ಹುಡುಗಿಯರು ನೀವು ಅರ್ಥ ಮಾಡ್ಕೊಳ್ಳಿ, ಪ್ರೀತಿ ಪ್ರೇಮ ಅನ್ನೋ ಬಲೆಗೆ ಬಿದ್ದು ಜೀವನ ಕಳ್ಕೊಬೇಡ್ರಿ. ಜೀವ ಒಂದು ಸಲ ಹೋದ್ಮೇಲೆ ಮತ್ತೆ ಬರಲ್ಲ, ಇದು ಎಲ್ಲರಿಗೂ ಗೊತ್ತಿರುವ ಸತ್ಯನೇ. ಆದರೂ ಕೂಡ ಹುಡುಗಿಯರು ಪದೇ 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 ಪ್ರೀತಿ ಪ್ರೇಮಕ್ಕೆ ಬಲಿಯಾಗಿ ಜೀವನ ಕಳ್ಕೊಳ್ತಾ ಇದ್ದೀರಾ. ಹುಡುಗರಾಗಲಿ ಹುಡುಗಿಯರಾಗಲಿ ಎಲ್ಲರಲ್ಲೂ ನನ್ನ ವಿನಂತಿ, ದಯವಿಟ್ಟು ಯಾರೂ ಕೂಡ ಪ್ರೀತಿ ಮಾಡಿದವ್ರನ್ನ ಚೆನ್ನಾಗಿರಕ್ಕೆ ಬಿಡ್ರಿ. ಆದರೆ ಕೊಲೆ ಮಾಡಿ ಅವ್ರನ್ನ ಜೀವ ತೆಗಿಬೇಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಹುಡುಗರಾದರೂ ಅಷ್ಟೇ, ಪ್ರೀತಿ ಮಾಡಿ ಪ್ರೀತಿ ಸಿಗಲಿಲ್ಲ ಅಂತ ನೀವು ಸಾಯಕ್ಕೆ ಹೋಗಬೇಡಿ, ಹುಡುಗಿಯರನ್ನೂ ಕೂಡ ಸಾಯಿಸ್ಬೇಡ್ರಿ. ಏಕೆ ಅಂತಂದರೆ ಇರೋದು ಒಂದೇ ಜನ್ಮ. ಯಾಕೆ ಇಷ್ಟೆಲ್ಲ ದಾರಿ ತಪ್ತಿದ್ದಾರೆ ಮಕ್ಕಳು? ಈ ವಯಸ್ಸಲ್ಲಿ ನಿಮಗೆ ಅಟ್ರ್ಯಾಕ್ಷನ್ನು ಕಾಮನ್ನು, ಅದು ಸಹಜವಾಗಿ ಬರುತ್ತೆ ಆ ವಯಸ್ಸಲ್ಲಿ. ಆದರೆ ಅದನ್ನು ಕಂಟ್ರೋಲಲ್ಲಿ ಇಟ್ಕೋಬೇಕಾಗಿರೋದು ನಿಮ್ಮ ಕರ್ತವ್ಯ. ಏನೋ ಒಂದು ಘಟನೆಗಳು ನಡೆದು ತಪ್ಪಾಗಿರುತ್ತೆ, ಆ ತಪ್ಪುಗಳನ್ನ ತಿದ್ಕೊಂಡು ಮುಂದೆ ಹೋಗ್ಬೇಕು ಅಷ್ಟೇ ಹೊರತು ಇಲ್ಲಿ ಮೊದಲು ಕಾನೂನು ಬದಲಾಗಬೇಕು. ಕಾನೂನು ಬದಲಾಗೋವರೆಗೂ ಹೆಣ್ಣಿಗೆ ಎಲ್ಲಿಯೂ ಸುರಕ್ಷತೆ ಇಲ್ಲ. ಸೌಜನ್ಯಳನ್ನು ವಿಚಿತ್ರವಾಗಿ ಹತ್ಯೆಗೈದಂತಹ ಪಾಪಿಗಳಿಗೆ ಶಿಕ್ಷೆ ಆಗಿದ್ದಿದ್ರೆ ಇವತ್ತು ನೇಹ ಕೊಲೆ ಆಗ್ತಾ ಇರಲಿಲ್ಲ. ಅದೇ ರೀತಿ ರುಕ್ಸಾನಳ ಎಂಬ ಒಂದು ಹುಡುಗಿಯ ವಿಚಿತ್ರವಾಗಿ ಬರ್ಬರವಾಗಿ ಹತ್ಯೆಗೈದಂಥ ಪ್ರದೀಪನಿಗೆ ಗಲ್ಲು ಶಿಕ್ಷೆ ಆಗಿದ್ದಿದ್ರೆ ಇವತ್ತು ನೇಹ ಕೊಲೆ ಆಗ್ತಾ ಇರಲಿಲ್ಲ. ಅದೇ ರೀತಿ ಲಾಲ್ಬಾಗಲ್ಲಿ ಸುರೇಶ್ ಎಂಬ ವ್ಯಕ್ತಿ ಒಂದು ಹೆಣ್ಣನ್ನ ತುಂಬ ವಿಚಿತ್ರವಾಗಿ ಕೊಲೆ ಮಾಡ್ತಾನೆ. ಆ ಸುರೇಶ್ ಎಂಬ ವ್ಯಕ್ತಿಗೆ ಗಲ್ಲು ಶಿಕ್ಷೆ ಆಗಿದ್ದಿದ್ರೆ ಇವತ್ತು ನೇಹ ಸಾಯ್ತಾ ಇರಲಿಲ್ಲ, ಕೊಲೆ ಆಗ್ತಾ ಇರಲಿಲ್ಲ. ಈ ರೀತಿ ಹೆಣ್ಣನ್ನು ಕೊಂದವರಿಗೆ ಕೊಲ್ಲುವ ಶಿಕ್ಷೆ ಯಾವಾಗ ಬರುತ್ತೋ ಅಲ್ಲಿವರೆಗೂ ಹೆಣ್ಣಿಗೆ ಸುರಕ್ಷತೆ ಇಲ್ಲ ಅಂತ ನಾನು ಹೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಎಲ್ಲರಲ್ಲಿ ಮತ್ತೆ ವಿನಂತಿ ಮಾಡ್ಕೊಳ್ತೀನಿ, ಪ್ಲೀಸ್ ನನ್ನ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಇದನ್ನು ಆದಷ್ಟು ಶೇರ್ ಮಾಡಿ. ಯಾಕೆ ಅಂತಂತಂದರೆ ಒಂದು ಜೀವ ಹೋದ್ಮೇಲೆ ಮತ್ತೆ ಬರಲ್ಲ. ಎಲ್ಲ ಹೆಣ್ಮಕ್ಳು ಹುಡುಗರು ಕೂಡ ಅರ್ಥ ಮಾಡ್ಕೊಳ್ಳಿ. ಅಪ್ಪ ಅಮ್ಮ ನಿಮ್ಮನ್ನು ಎಷ್ಟು ಕಷ್ಟಪಟ್ಟು ಬೆಳೆಸಿರ್ತಾರೆ, ಎಷ್ಟು ಪ್ರೀತಿಯಿಂದ ಸಾಕಿರ್ತಾರೆ. ಅವ್ರಿಗೆ ಕಷ್ಟ ಎಷ್ಟೇ ಇರಲಿ, ಆದರೆ ನಿಮ್ಮ ಮೇಲೆ ಮಾತ್ರ ಪ್ರೀತಿ ತುಂಬ ಇಟ್ಟಿರ್ತಾರೆ. ಕಷ್ಟದಲ್ಲೂ ಕೂಡ ಪ್ರೀತಿಸೋರು ಅಪ್ಪ ಅಮ್ಮ, ಆಯಿತಾ? ಅಂತ ಅಪ್ಪ ಅಮ್ಮಗೆ ಮೋಸ ಮಾಡಬೇಡಿ. ನಿಮ್ಮ ಜೀವ ಹೋದ್ಮೇಲೆ ಮತ್ತೆ ಬರಲ್ಲ. ದಯವಿಟ್ಟು ನಾನು ಎಲ್ಲರ ಹತ್ರ ಬೇಡ್ಕೊಳ್ಳೋದಿಷ್ಟೇ, ಕೇಳ್ಕೊಳ್ಳೋದಿಷ್ಟೇ, ಯಾರೂ ಕೂಡ ಜೀವ ಕಳ್ಕೊಬೇಡಿ, ಜೀವ ತೆಗಿಬೇಡಿ. ಪ್ರೀತಿಸಿದವರು ಚೆನ್ನಾಗಿರಲಿ ಅಂತ ಬಯಸ್ರಿ, ಆಯಿತಾ? ನಿಮ್ಮ ಪ್ರೀತಿ ನ್ಯಾಯ ಸಿಗಬೇಕು ಅಂತಂದರೆ ಪ್ರೀತಿಯಲ್ಲಿ ತ್ಯಾಗ ಇರಬೇಕು. ನಿಮ್ಮ ಪ್ರೀತಿ ತ್ಯಾಗ ಮಾಡಿದರೆ ನಿಜವಾಗ್ಲೂ ನಿಮಗೆ ಒಳ್ಳೆಯದಾಗುತ್ತೆ. ಕೊಲೆ ಮಾತ್ರ ಮಾಡೋಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಜೀವ ಇರೋದು ಒಂದೇ. ಎಲ್ಲನೂ ಗೊತ್ತಿರುತ್ತೆ, ಎಲ್ಲ ಗೊತ್ತಿರೋ ವಿಷಯನೇ ಆದರೂ ತಪ್ಪು ಮಾಡ್ತಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ರಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಪ್ರೀತಿನ ಯಾವತ್ತೂ ಕೊಲ್ಲಕ್ಕೆ ಹೋಗಬೇಡಿ. ಎಲ್ಲರಲ್ಲೂ ಕೈ ಮುಗಿದು ಕೇಳ್ಕೊಳ್ತೀನಿ.
ಮತ್ತು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋ ಮಾಡೋಕ್ಕೆ ನನಗೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ದುಃಖ ಆಗ್ತಾಯಿದೆ. ಪಾಪ ನೇಹ ಎಷ್ಟು ವಿಚಿತ್ರವಾಗಿ ಕೊಲೆ ಆದ್ಲಲ್ವ. ಅದೇ ರೀತಿ ರುಕ್ಸಾನ ಅನ್ನೋ ಹುಡುಗಿನೂ ಕೂಡ ಎಷ್ಟು ವಿಚಿತ್ರವಾಗಿ ಕೊಲೆ ಆದ್ಲು. ಅವಳನ್ನ ಪೆಟ್ರೋಲ್ ಎಲ್ಲ ಹಾಕಿ ಸುಟ್ಟ ಅವನು ಪ್ರದೀಪ್ ಅನ್ನೋ ವ್ಯಕ್ತಿ ಆ ಹೆಣ್ಣು ಮಗುನ. ಇವೆಲ್ಲ ನೋಡ್ತಾ ಇದ್ದರೆ ನಿಜವಾಗ್ಲೂ ಯಾಕೆ ಹೆಣ್ಣಿಗೆ ಸುರಕ್ಷತೆ ಇಲ್ಲ ಅನ್ನೋದೇ ನಮಗೆ ವಿಚಿತ್ರ ಅನ್ನಿಸ್ತಾ ಇದೆ. ಪ್ಲೀಸ್ ಮತ್ತೆ ನ ಕೇಳ್ಕೊಳ್ತಾ ಇದ್ದೀನಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you so much.